ಗ್ರಹಣ ಕಾಲದಲ್ಲಿ ನೀರನ್ನು ತರ್ಪಣ ಮಾಡಿದರೆ ಪಿತೃಗಳು ತೃಪ್ತರಾಗಿ ಕರುಣೆಯಿಂದ ಆಶೀರ್ವದಿಸುತ್ತಾರೆ. ಅವನಿಗೆ ಸ್ವರ್ಗದ ಯೋಗ್ಯತೆ ಲಭಿಸಲಿದೆ ತಕ್ಷಣ. ತರ್ಪಣವಿಲ್ಲದವನು ಚಾಂಡಾಲನಾಗುತ್ತಾನೆ ಪುನರ್ಜನ್ಮದಲ್ಲಿ. ಗ್ರಹಣ ಕಾಲದಲ್ಲಿ ಗಂಗೆಯಂತೆ ಶುದ್ಧವಾಗುತ್ತದೆ ಎಲ್ಲಾ ಮೂಲದ ನೀರು. ಎಲ್ಲಾ ಬ್ರಾಹ್ಮಣರೂ ವ್ಯಾಸಮುನಿಗಳಂತೆ ಪೂಜ್ಯರಾಗುತ್ತಾರೆ. ಚಂದ್ರಗ್ರಹಣದ ದಾನ ಫಲವು ಲಕ್ಷದಲ್ಲಿ ಗುಣಿತವಾದರೆ ಸೂರ್ಯಗ್ರಹಣದ ದಾನ ಫಲವು ದಶಲಕ್ಷದಲ್ಲಿ ಗುಣಿಸಲ್ಪಡುತ್ತದೆ. ಉಷಾ ಹೇಳುವ ಚಂದದ ಕಥೆಗಳು ಕಥಾ ಸಂಕಲನದ ವಾಹಿನಿಗೆ ಎಲ್ಲರಿಗೂ ಸ್ವಾಗತ. ಇವತ್ತಿನ ವಿಚಾರ ರಾಹುಕಾಲ. ರಾಹುಗ್ರಹ ಮತ್ತು ರಾಹುಕಾಲದ ಮಹತ್ವದ ಬಗ್ಗೆ ಜ್ಯೋತಿಷ್ಶಾಸ್ತ್ರದಲ್ಲಿ ಉಲ್ಲೇಖಿಸಿರುವ ವಿಚಾರಗಳನ್ನು ಇಲ್ಲಿ ವಿವರಿಸುತ್ತೇನೆ. ವಿಜ್ಞಾನಕ್ಕೂ ಇದಕ್ಕೂ ಸಂಬಂಧ ಅಷ್ಟಾಗಿ ಇಲ್ಲ. ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿದ ನಿಮಗೆಲ್ಲರಿಗೂ ಧನ್ಯವಾದಗಳು. ನಿಮ್ಮ ಭಾವನೆಗಳನ್ನು ಕಮೆಂಟ್ ಬಾಕ್ಸ್ನಲ್ಲಿ ತಪ್ಪದೆ ಹಾಕಿ. ರಾಹು ನಮಗೆಲ್ಲ ತಿಳಿದಿರುವಂತೆ ನವಗ್ರಹಗಳಲ್ಲಿ ಒಂದು. ಹಿಂದೆ ಸಮುದ್ರ ಮಂಥನದ ಕಾಲದಲ್ಲಿ ರಾಕ್ಷಸರ ಸಹಾಯದಿಂದ ದೇವತೆಗಳು ಮಂದರಗಿರಿಯನ್ನು ಕೂರ್ಮಾವತಾರದ ಮೇಲೆ ನಿಲ್ಲಿಸಿ ವಾಸುಕಿಯ ಸಹಾಯದಿಂದ ಹಾಲನ್ನು ಕಡೆದಾಗ ಅಮೃತವು ಎದ್ದು ಬಂದಿತು. ಅಮೃತವನ್ನು ಎಲ್ಲಾ ದೇವತೆಗಳಿಗೆ ಹಂಚುವ ಕಾರ್ಯವನ್ನು ವಿಷ್ಣುವಿನ ಇನ್ನೊಂದು ಅವತಾರವಾದ ಮೋಹಿನಿಯು ವಹಿಸಿಕೊಂಡಳು. ಮೋಹಿನಿಯು ದೇವತೆಗಳನ್ನು ಒಂದು ಕಡೆ ಸಾಲಿನಲ್ಲಿ, ರಾಕ್ಷಸರನ್ನು ಮತ್ತೊಂದು ಕಡೆ ಸಾಲಿನಲ್ಲಿ ಕುಳ್ಳಿರಿಸಿ ಅಮೃತವನ್ನು ದೇವತೆಗಳ ಸಾಲಿನಿಂದ ಆರಂಭಿಸಿ ಹಂಚಲು ತೊಡಗಿದಳು. ರಾಕ್ಷಸರು ತಾಳ್ಮೆಯಿಂದ ಕಾಯುತ್ತಾ ಕುಳಿತಿದ್ದರು. ತಮ್ಮ ಸರದಿ ಬರುವುದು ಮತ್ತು ತಮಗೂ ಅಮೃತ ಸಿಗುವುದು ಎಂದು ತಿಳಿದಿದ್ದರು. ಆದರೆ ಮೋಹಿನಿಗೆ ಅಮೃತವನ್ನು ರಾಕ್ಷಸರಿಗೆ ಹಂಚುವ ಯಾವ ಇರಾದೆಯೂ ಇರಲಿಲ್ಲ. ದೇವತೆಗಳ ಸಾಲು ಕರಗುತ್ತಾ ಬಂದಿತು. ಈ ವಿಚಾರ ಸ್ವರಭಾನು ಎಂಬ ರಾಕ್ಷಸನ ಗಮನಕ್ಕೆ ಬಂದಿತು. ತಮಗೆ ಮೋಸವಾಗುತ್ತಿದೆ ಎಂದು ಅರಿತ ಸ್ವರಭಾನು ದೇವತೆಯ ವೇಷ ಧರಿಸಿ ದೇವತೆಗಳ ಸಾಲಿನ ಕೊನೆಯಲ್ಲಿ ಕುಳಿತ. ಸರದಿಯಲ್ಲಿ ಅವನಿಗೂ ಒಂದು ಗುಟುಕು ಅಮೃತ ಸಿಕ್ಕಿತು. ಈ ಸ್ವರಭಾನುವು ಸಿಂಹಿಕೆ ಮತ್ತು ವಿಪ್ರಚಿತ್ತಿಯರ ಮಗ. ಸಿಂಹಿಕೆ ಕಶ್ಯಪ ಬ್ರಹ್ಮ ಹಾಗೂ ದಿತಿಯರ ಮಗಳು. ಅಷ್ಟರಲ್ಲಿ ಸೂರ್ಯ ಹಾಗೂ ಚಂದ್ರರಿಗೆ ಈ ಗುಟ್ಟು ಗೊತ್ತಾಯಿತು. ಅವರಿಬ್ಬರೂ ಈ ವಿಚಾರವನ್ನು ಮಹಾವಿಷ್ಣುವಿಗೆ ಅರುಹಿದರು. ತಕ್ಷಣ ಮೋಹಿನಿಯು ಹಂಚಿಕೆಯನ್ನು ನಿಲ್ಲಿಸಿ ತಪಾಸಣೆ ನಡೆಸಿದಾಗ ಸ್ವರಭಾನುವಿನ ಮೋಸ ಬಯಲಿಗೆ ಬಂದಿತು. ಅವನು ಅಜರಾಮರನಾಗುವ ಮೊದಲೇ ಅವನ ದಮನ ಮಾಡಬೇಕೆಂದು ಮಹಾವಿಷ್ಣುವು ಅವನ ಮೇಲೆ ತಮ್ಮ ಸುದರ್ಶನ ಚಕ್ರವನ್ನು ಪ್ರಯೋಗಿಸಿದರು. ಚಕ್ರವು ಸ್ವರಭಾನುವಿನ ಶಿರಸ್ಸನ್ನು ಛೇದಿಸಿ ಅವನ ದೇಹದಿಂದ ಬೇರೆ ಮಾಡಿತು. ಆದರೆ ಅಷ್ಟು ಹೊತ್ತಿಗಾಗಲೇ ಅಮೃತವು ಅವನ ದೇಹವನ್ನು ಆವರಿಸಿ ಅವನನ್ನು ಅಮರನನ್ನಾಗಿ ಮಾಡಿತ್ತು. ಇದರಿಂದ ತಲೆ ಕತ್ತರಿಸಿದರೂ ಸ್ವರಭಾನು ಸಾಯಲಿಲ್ಲ.
ಅವನ ಮುಂಡವಿಲ್ಲದ ತಲೆಗೆ ರಾಹು ಮತ್ತು ರುಂಡವಿಲ್ಲದ ದೇಹಕ್ಕೆ ಕೇತು ಎಂದು ಹೆಸರಾಯಿತು. ಸಾವನ್ನು ಗೆದ್ದ ರುಂಡಮುಂಡಗಳನ್ನು ದೇವತೆಗಳ ಸ್ಥಾನಕ್ಕೆ ಏರಿಸಲಾಯಿತು. ತಮ್ಮನ್ನು ಗ್ರಹಮಂಡಲಕ್ಕೆ ಸೇರಿಸುವಂತೆ ಬ್ರಹ್ಮದೇವರಲ್ಲಿ ಬೇಡಿಕೊಂಡಾಗ ಬ್ರಹ್ಮದೇವರು ಹಾಗೇ ಆಗಲಿ ಎಂದು ಇಬ್ಬರಿಗೂ ಗ್ರಹಮಂಡಲದಲ್ಲಿ ಸ್ಥಾನವನ್ನು ದಯಪಾಲಿಸಿದರು. ಆಗಲೇ ರಾಜ್ಯಭಾರ ನಡೆಸುತ್ತಿದ್ದ ಏಳು ಗ್ರಹಗಳ ಜೊತೆಗೆ ಎಂಟನೆಯ ಮತ್ತು ಒಂಬತ್ತನೆಯ ಗ್ರಹಗಳಾಗಿ ಸೇರಿಕೊಂಡರು ರಾಹು ಮತ್ತು ಕೇತು. ಹಾಗೆ ಮಾಡಲು ಅವರಿಗೆ ಕಾರಣವಿತ್ತು. ರಾಹು ಮತ್ತು ಕೇತುವಿಗೆ ಸೂರ್ಯ ಹಾಗೂ ಚಂದ್ರರ ಬಗ್ಗೆ ಕೋಪವಿತ್ತು. ಅವರಿಬ್ಬರೂ ತಮ್ಮ ಬಗ್ಗೆ ಶ್ರೀಹರಿಯಲ್ಲಿ ಚಾಡಿ ಹೇಳಿ ತಮಗೆ ಅನ್ಯಾಯ ಮಾಡಿದ್ದಾರೆ ಎಂಬ ಅಸಮಾಧಾನವಿತ್ತು. ಅವರಿಬ್ಬರ ಜೊತೆ ಗ್ರಹಮಂಡಲವನ್ನು ಸೇರಿಕೊಂಡಾಗ ಅವರ ಮೇಲೆ ಸೇಡು ತೀರಿಸಿಕೊಳ್ಳುವ ಬಯಕೆಯಿಂದ ಈ ಕೆಲಸ ಮಾಡಿದರು. ಮೊದಲನೆಯ ಬಾರಿಗೆ ವೇದಗಳ ಕಾಲದಲ್ಲಿ ರಾಹು ಸೂರ್ಯನನ್ನು ಅಟ್ಟಿಸಿಕೊಂಡು ಹೋಗಿ ಅವರನ್ನು ನುಂಗಿಬಿಟ್ಟ. ಆದರೆ ಅವನ ತಲೆ ಕೇವಲ ಕುತ್ತಿಗೆಯವರೆಗೆ ಸೀಮಿತವಾಗಿತ್ತು. ಬಾಯಿಯ ಮೂಲಕ ಒಳಹೊಕ್ಕ ಸೂರ್ಯ ರಾಹುವಿನ ಗಂಟಲಿನ ಮೂಲಕ ಹೊರಬಿದ್ದರು. ನಂತರ ಚಂದ್ರನಿಗೂ ಅದೇ ಆಯಿತು. ಬಾಯಿಯ ಮೂಲಕ ಒಳಹೊಕ್ಕು ಗಂಟಲಿನ ಮೂಲಕ ಹೊರಬಿದ್ದರು. ಆದರೂ ಅದು ರಾಹುವಿಗೆ ಸ್ವಲ್ಪ ಮಟ್ಟಿಗೆ ಸೇಡು ತೀರಿದಂತೆ ನೆಮ್ಮದಿ ಅನಿಸಿತು. ಅಂದಿನಿಂದ ಇಂದಿನವರೆಗೆ ವರ್ಷದಲ್ಲಿ ಎರಡರಿಂದ ಮೂರು ಬಾರಿ ರಾಹುವಿನ ನುಂಗುವ ಪ್ರಕ್ರಿಯೆ ಕ್ರಮವಾಗಿ ಸೂರ್ಯ ಮತ್ತು ಚಂದ್ರರ ಜೊತೆ ನಡೆಯುತ್ತಲಿದೆ. ಈ ಘಟನೆಯನ್ನು ನಾವು ಗ್ರಹಣ ಎಂದು ಕರೆಯುತ್ತೇವೆ. ಅದೊಂದು ದಿನ ರಾಹು ಸೂರ್ಯನನ್ನು ನುಂಗುವ ದಿನವಾಗಿತ್ತು. ಆ ದಿನ ಅಂಜನಾದೇವಿ ಮತ್ತು ಕೇಸರಿ ತಮ್ಮ ಮಗನಾದ ಬಾಲ ಹನುಮಂತನನ್ನು ತೊಟಲಿನಲ್ಲಿ ಮಲಗಿಸಿ ಹೊರಗಡೆ ಹೋಗಿದ್ದರು. ಎಚ್ಚರವಾದ ಬಾಲನಿಗೆ ತುಂಬಾ ಹಸಿವಾಯಿತು. ಮೇಲೆ ನೋಡಿದರೆ ಬಾಲಸೂರ್ಯ ಕೆಂಪಗೆ ಬಾನಿನಲ್ಲಿ ಮಿಂಚುತ್ತಿದ್ದ. ಬಾಲ ಹನುಮಂತನು ಸೂರ್ಯನನ್ನು ಹಣ್ಣೆಂದು ಭಾವಿಸಿ ತಿನ್ನಲೆಂದು ಆಕಾಶಕ್ಕೆ ಹಾರಿದ. ಸೂರ್ಯನ ಕಟುವಾದ ಕಿರಣಗಳು ಬಾಲನ ಮೈಯನ್ನು ಸುಡಬಾರದು ಎಂದು ಅವನ ತಂದೆಯಾದ ವಾಯುದೇವರು ಅವನ ಮೇಲೆ ತಂಪಾದ ಗಾಳಿ ಬೀಸುವಂತೆ ಮಾಡಿದರು. ಇನ್ನೇನು ತಾನು ಸೂರ್ಯನನ್ನು ನುಂಗಬೇಕು, ಅಷ್ಟರಲ್ಲಿ ಬಾಲ ಹನುಮಂತನು ಸೂರ್ಯನಿಗಿಂತ ಬೃಹದಾಕಾರವಾಗಿ ಬೆಳೆದು ಸೂರ್ಯನಿಗೆ ಬಾಯಿ ಹಾಕಲು ಬಂದ. ಆಗ ರಾಹುವು ಬಹಳ ಆಶ್ಚರ್ಯ, ಕೋಪ, ನಿರಾಶೆಗಳಿಂದ ಹನುಮಂತನನ್ನು ಘಾಸಿಗೊಳಿಸಬೇಕೆಂದು ಬಂದ. ರಾಹುವನ್ನು ನೋಡಿ ಶಿಶು ಹನುಮನು ಇದೂ ಒಂದು ಹಣ್ಣಿರಬೇಕು ಎಂದು ರಾಹುವನ್ನೇ ನುಂಗಲು ಬಾಯಿ ಹಾಕಿದನು. ಇದರಿಂದ ಗಾಬರಿಗೊಂಡ ರಾಹು ದೇವಲೋಕಕ್ಕೆ ಓಡಿ ಹೋಗಿ ಇಂದ್ರನ ಬಳಿ ಸೂರ್ಯನನ್ನು ಕಬಳಿಸಲು ತನಗಿಂತ ಬೃಹದಾದ ರಾಹುವೊಂದು ಬಂದಿದೆ, ಏನೂ ಗೊತ್ತಾಗುತ್ತಿಲ್ಲ, ಬಂದು ನೋಡಿರಿ ಎಂದು ಬೇಡಿಕೊಂಡ. ದೇವೇಂದ್ರರು ಐರಾವತದ ಮೇಲೆ ಹತ್ತಿ ಬಂದಾಗ ಮಗುವು ಸೂರ್ಯನ ರಥದ ಜೊತೆಗೆ ಆಟವಾಡುತ್ತಿತ್ತು. ಐರಾವತವನ್ನು ನೋಡಿ ಬೃಹತ್ ಆಕಾರದಲ್ಲಿರುವ ಹನುಮನು ಐರಾವತವನ್ನೇ ಹಿಡಿಯಲು ಬಂದಾಗ ಇಂದ್ರರು ತಮ್ಮ ವಜ್ರಾಯುಧವನ್ನು ಹನುಮಂತನ ಮುಖಕ್ಕೆ ಬೀಸಿದರು. ಆಗ ಹನುಮಂತನಿಗೆ ಘಾಸಿಯಾಗಿ ಅವನು ಪ್ರಜ್ಞೆ ತಪ್ಪಿ ಭೂಮಿಯ ಕಡೆ ಬೀಳಲಾರಂಭಿಸಿದ.
ವಾಯುದೇವರು ಆಗ ಮಗುವನ್ನು ರಕ್ಷಿಸಿ ಕರೆದೊಯ್ದು ಗುಹೆಯೊಂದರಲ್ಲಿ ಇಟ್ಟು ಕಾಪಾಡಿದರು. ನಂತರ ಕೋಪದಿಂದ ಮೂರೂ ಲೋಕಗಳಲ್ಲೂ ವಾಯು ಸಂಚಾರವನ್ನು ನಿಲ್ಲಿಸಿಬಿಟ್ಟರು. ಮಾನವರು, ರಾಕ್ಷಸರು, ನಾಗಗಳು, ದೇವತೆಗಳು ಇದರಿಂದ ಉಸಿರಾಡಲಾಗದೆ ಬ್ರಹ್ಮದೇವರ ಮೊರೆ ಹೊಕ್ಕರು. ಬ್ರಹ್ಮದೇವರು ಅವರನ್ನು ವಾಯುದೇವರ ಬಳಿ ಹೋಗಿ ಬೇಡಿಕೊಳ್ಳುವಂತೆ ಹೇಳಿದರು. ಅದರಂತೆ ಎಲ್ಲರೂ ವಾಯುದೇವರ ಬಳಿ ಸಾರಿದರು. ಇಂದ್ರರು ತಾವು ಮಗುವಿಗೆ ಹೊಡೆದದ್ದಕ್ಕಾಗಿ ಕ್ಷಮೆ ಕೇಳಿದರು. ಎಲ್ಲರೂ ವಾಯುದೇವರನ್ನು ಕುರಿತು ಪ್ರಾರ್ಥನೆ ಮಾಡಿದಾಗ ವಾಯುದೇವರು ಪ್ರಸನ್ನರಾಗಿ ಗಾಳಿಯ ಸಂಚಲನೆಯನ್ನು ಮತ್ತೆ ಸುಲಲಿತವಾಗುವಂತೆ ಹರಸಿದರು. ಆಮೇಲೆ ಸೂರ್ಯ, ರಾಹು, ಇಂದ್ರನೇ ಮೊದಲಾದ ದೇವತೆಗಳು ಹನುಮಂತನನ್ನು ಆಶೀರ್ವದಿಸಿ ಅವನಿಗೆ ವಿಧ ವಿಧವಾದ ವರಗಳನ್ನು ನೀಡಿದರು. ದಿನದ ಇಪ್ಪತ್ನಾಲ್ಕು ಗಂಟೆಗಳಲ್ಲಿ ತೊಂಬತ್ತು ನಿಮಿಷಗಳನ್ನು ರಾಹುಕಾಲ ಎಂದು ಕರೆಯಲಾಗುತ್ತದೆ. ಆ ಕಾಲದಲ್ಲಿ ರಾಹುವು ತನ್ನ ಪ್ರಭಾವವನ್ನು ಬೀರುವುದರಿಂದ ಅದನ್ನು ಕೆಟ್ಟಗಳಿಗೆ ಅಥವಾ ಕರಿನೆರಳಿನ ಕಾಲ ಎಂದು ಪರಿಗಣಿಸಲಾಗುತ್ತದೆ. ರಾಹುಕಾಲದಲ್ಲಿ ಮಾಡುವ ಪೂಜೆಯ ಫಲ ಪೂಜೆ ಮಾಡಿದವರಿಗೆ ಸಿಗುವುದಿಲ್ಲ. ಅದರ ಪುಣ್ಯ ರಾಹುವಿಗೆ ತಲುಪುತ್ತದೆ. ಹಾಗಾಗಿ ರಾಹುಕಾಲದಲ್ಲಿ ಯಾರೂ ಪೂಜೆ ಮಾಡುವುದಿಲ್ಲ. ಏನಾದರೂ ಶುಭ ಕಾರ್ಯವನ್ನು ಮಾಡಿದರೆ ಅದು ಉತ್ತಮ ಫಲ ನೀಡದೆ ಹಾಳಾಗಿ ಹೋಗುವುದು. ಹೀಗಾಗಿ ರಾಹುಕಾಲದಲ್ಲಿ ಯಾವುದೇ ಶುಭ ಕಾರ್ಯಗಳನ್ನು ಆರಂಭಿಸುವುದಿಲ್ಲ. ಒಮ್ಮೆ ಜಲಂಧರ ಎಂಬ ದೈತ್ಯನು ಮೂರು ಲೋಕಗಳನ್ನು ತನ್ನ ನಿಯಂತ್ರಣದಲ್ಲಿ ಇಟ್ಟುಕೊಂಡಿದ್ದನು. ನವಗ್ರಹಗಳನ್ನು ತನ್ನ ಸ್ವಂತ ಕೆಲಸಕ್ಕೆ ಉಪಯೋಗಿಸಿಕೊಳ್ಳುತ್ತಿದ್ದನು. ಅವನ ಕಿರುಕುಳದಿಂದ ಬಿಡುಗಡೆ ಹೊಂದಬೇಕೆಂದು ದೇವತೆಗಳು ನಾರದ ಮುನಿಗಳನ್ನು ನಿಯೋಜಿಸಿದರು. ನಾರದರು ಜಲಂಧರನನ್ನು ಭೇಟಿಯಾಗಿ ಕೈಲಾಸದ ಚಂದವನ್ನು, ಪಾರ್ವತಿಯ ಅಂದವನ್ನು ಬಣ್ಣಿಸುತ್ತಾರೆ. ಪಾರ್ವತಿಯಂತಹ ಸೌಂದರ್ಯವತಿ ಶಿವನಂತಹ ಯೋಗಿಗೆ ಸಲ್ಲ, ಬದಲಿಗೆ ಜಲಂಧರನಂತಹ ಪರಾಕ್ರಮಿ ಸುಂದರ ಚಕ್ರವರ್ತಿಗೆ ಸಲ್ಲಬೇಕು ಎಂದೆಲ್ಲ ಅವನ ತಲೆಗೆ ತುಂಬಿಸುತ್ತಾರೆ. ಅವನಿಗೆ ಪಾರ್ವತಿಯ ಹುಚ್ಚು ಹಿಡಿಯುತ್ತದೆ. ಅವನು ತನ್ನ ಪರವಾಗಿ ಮಾತನಾಡಲು ರಾಹುವನ್ನು ನೇಮಿಸುತ್ತಾನೆ. ಅವನ ಅಡಿಯಾಳಾಗಿರುವ ರಾಹು ವಿಧಿಯಿಲ್ಲದೆ ಕೈಲಾಸಕ್ಕೆ ತೆರಳುತ್ತಾನೆ. ಅಲ್ಲಿ ಶಿವನ ಬಳಿ, ನೀನೊಬ್ಬ ಬೆತ್ತಲೆ ಬೈರಾಗಿ, ಮೂರು ಹೊತ್ತು ಸ್ಮಶಾನ ಕಾಯುತ್ತಿರುವೆ. ನಿನ್ನ ನಗ್ನತೆಯನ್ನು ಮುಚ್ಚಿಕೊಳ್ಳಲು ಮೈಗೆಲ್ಲಾ ಬೂದಿ ಬಳಿದುಕೊಂಡಿರುತ್ತೀಯ. ನಿನ್ನಂತವನಿಗೇಕೆ ಇಂಥ ಚೆಂದುಳ್ಳಿ ಚೆಲುವೆಯ ಸಹವಾಸ? ನೀನು ಅವಳನ್ನು ಬಿಟ್ಟು ಬಿಡು. ಅಂತಹ ಸುಂದರಿಗೆ ನಮ್ಮ ಮಹಾರಾಜ ಜಲಂಧರನೇ ಸರಿ. ಅವನು ಅವಳನ್ನು ಕಣ್ಣಲ್ಲಿ ಕಣ್ಣಿಟ್ಟು ನೋಡಿಕೊಳ್ಳುವುದಲ್ಲದೆ ಸಕಲ ಸಂಪತ್ತನ್ನೂ ಅವಳ ಕಾಲಬುಡದಲ್ಲಿ ಹಾಕುತ್ತಾನೆ. ಬಿಟ್ಟು ಬಿಡು ಅವಳನ್ನು ಎಂದು ಒಂದೇ ಸಮನೆ ಪ್ರಲಾಪಿಸಿದ.
ಶಿವ ನೋಡುವಷ್ಟು ನೋಡಿ ಕೇಳುವಷ್ಟು ಕೇಳಿದರು. ಕೊನೆಗೆ ಅವರಿಗೆ ಕೋಪ ತಾಳದಾಯಿತು. ಸಿಡಿಲಿನಂತೆ ಅಬ್ಬರವನ್ನು ಮಾಡಿದ ಈಶ್ವರ ತನ್ನ ಹುಬ್ಬಿನಿಂದ ಸಿಂಹರೂಪಿಯಾದ ಕೀರ್ತಿಮುಖ ಎಂಬ ರಾಕ್ಷಸನನ್ನು ಸೃಷ್ಟಿ ಮಾಡಿದರು. ಆ ಸಿಂಹವು ಉಗ್ರವಾಗಿ ರಾಹುವಿನ ಮೇಲೆ ಎರಗಿ ಇನ್ನೇನು ಆ ತಲೆಯನ್ನು ತಿಂದು ಹಾಕಬೇಕು. ಅಷ್ಟರಲ್ಲಿ ರಾಹು ಈಶ್ವರನ ದಯೆಗಾಗಿ ಪ್ರಾರ್ಥಿಸತೊಡಗಿದ. ತಾನು ವಿಧಿಯಿಲ್ಲದೆ ಹೀಗೆಲ್ಲಾ ಮಾಡಿದೆ, ತಾನು ಕೇವಲ ಜಲಂಧರನ ಅಡಿಯಾಳಾಗಿರುವೆ, ಅವನು ಹೇಳಿದಂತೆ ಕೇಳುವುದಷ್ಟೇ ತಾನು ಮಾಡಿದ್ದು, ತನ್ನದೇನೂ ತಪ್ಪಿಲ್ಲ ಎಂದು ವಿಲಪಿಸಿದಾಗ ಈಶ್ವರರು ಸಮಾಧಾನವನ್ನು ತಳೆದು ಸಿಂಹರೂಪಿ ಕೀರ್ತಿಮುಖ ರಾಕ್ಷಸನನ್ನು ಹಿಂದಕ್ಕೆ ಕರೆದರು. ಬದುಕಿದೆಯಾ ಬಡಜೀವವೇ ಎಂದು ಹೊರಟ ರಾಹುವಿನ ಗ್ರಹಚಾರ ಇನ್ನೂ ನೆಟ್ಟಗಾಗಿರಲಿಲ್ಲ. ಈ ಬಾರಿ ಪಾರ್ವತಿಯು ರೌದ್ರರೂಪ ತಾಳಿ ದುರ್ಗೆಯಾಗಿದ್ದರು. ಅವರ ರೌದ್ರರೂಪಕ್ಕೆ ಹೆದರಿ ಕಂಗಾಲಾದ ರಾಹುವು ತನ್ನ ಪರಿಸ್ಥಿತಿಯನ್ನು ಮತ್ತೆ ದುರ್ಗೆಯ ಬಳಿ ಬಿನ್ನವಿಸಿಕೊಂಡನು. ದುರ್ಗೆಯು ಸಹ ಬೇಗನೆ ಶಾಂತರಾದರು. ಆಗ ರಾಹು ತನ್ನ ತಪ್ಪಿನ ಅರಿವಿನಿಂದ ತುಂಬಾ ನೊಂದು ದುರ್ಗೆಯ ಬಳಿ ಕ್ಷಮೆಯನ್ನು ಯಾಚಿಸಿದನು. ಆಗ ದುರ್ಗೆ ಹೀಗೆ ಹೇಳುತ್ತಾರೆ, ರಾಹುಕಾಲವನ್ನು ಅತ್ಯಂತ ಕೆಟ್ಟ ಕಾಲ ಎಂದು ಪರಿಗಣಿಸುತ್ತಾರೆ. ಆದರೆ ಇಂದಿನಿಂದ ರಾಹುಕಾಲದಲ್ಲಿ ಯಾರು ದುರ್ಗಾ ಪೂಜೆ ಮಾಡುತ್ತಾರೋ ಅವರ ಇಚ್ಛೆಗಳು ಈಡೇರುತ್ತವೆ. ಮಾತ್ರವಲ್ಲದೆ ಅವರ ಪೂಜಾ ಫಲವು ಇಮ್ಮಡಿಯಾಗಿ ಅದರ ಫಲವು ಪೂಜೆ ಮಾಡುವವರಿಗೆ ಸಲ್ಲುತ್ತದೆ ಎಂದು ವರವನ್ನು ದಯಪಾಲಿಸಿದರು. ಅಂದಿನಿಂದ ಇಂದಿನವರೆಗೆ ರಾಹುಕಾಲದ ದುರ್ಗಾ ಪೂಜೆಯು ಅನುರತವಾಗಿ ನಡೆದುಕೊಂಡು ಬಂದಿದೆ. ರಾಹುಕಾಲದ ಪೂಜೆಯಂದು ಹಚ್ಚುವ ನಿಂಬೆಹಣ್ಣಿನ ದೀಪದಿಂದ ಋಣಾತ್ಮಕ ಗುಣಗಳು ಮತ್ತು ಪರಿಣಾಮಗಳು ಕಳೆದು ಸಕಾರಾತ್ಮಕ ಫಲಿತಾಂಶಗಳು ದೊರೆಯುತ್ತವೆ. ಹಾಗೆಯೇ ಬೆಲ್ಲದ ದೀಪವನ್ನು ಹಚ್ಚುವುದರಿಂದ ಕೇತು ಸಂಬಂಧಿತ ಋಣಾತ್ಮಕ ಗುಣಗಳು ಮತ್ತು ಪರಿಣಾಮಗಳು ಕಳೆದು ಸಕಾರಾತ್ಮಕ ಫಲಿತಾಂಶಗಳು ದೊರೆಯುತ್ತವೆ. ರಾಹುವಿನ ಪ್ರಾರ್ಥನೆಯಿಂದ ಧನ, ಕನಕ, ತೊಂದರೆ, ಭಯ, ಅತೃಪ್ತಿ, ಗೀಳುತನ ಮುಂತಾದ ಬಾಧೆಗಳಿಂದ ಮುಕ್ತಿಯನ್ನು ಪಡೆಯಬಹುದು. ರಾಹು ಎಂದರೆ ವಿಜ್ಞಾನ ಮತ್ತು ಮಾಟಗಾರರಿಗೂ ಬಹಳ ಉಪಯೋಗವಿದೆ. ಕೇತುವಿನ ಆರಾಧನೆಯಿಂದ ದೇಹದ ಕೆಳಭಾಗದ ತೊಂದರೆಗಳಿಂದ ನಿವಾರಣೆ ಸಿಗುತ್ತದೆ. ವಿವಾಹ ಯೋಗ, ಮಕ್ಕಳ ಭಾಗ್ಯವೂ ಸಿಗುತ್ತದೆ. ರಾಹು ಮತ್ತು ಕೇತು ಇಬ್ಬರೂ ನೂರ ಎಂಬತ್ತು ಡಿಗ್ರಿ ದೂರದಲ್ಲಿ ಉತ್ತರ ಮತ್ತು ದಕ್ಷಿಣದಲ್ಲಿ ಇರುತ್ತಾರೆ. ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ ಸೂರ್ಯ ಮತ್ತು ಚಂದ್ರರು ತಮ್ಮ ಪರಿಭ್ರಮಣೆಯಲ್ಲಿ ವರ್ಷಕ್ಕೆ ಎರಡು ಅಥವಾ ಮೂರು ಬಾರಿ ಈ ಸ್ಥಾನವನ್ನು ದಾಟಿ ಹೋಗಬೇಕು. ಆಗ ಗ್ರಹಣಗಳಾಗುತ್ತವೆ. ಮಾತೆ ದುರ್ಗೆಯ ಕೃಪೆ ಎಲ್ಲರ ಮೇಲಿರಲಿ ಎಂದು ಈ ಕಥೆಯನ್ನು ಮುಗಿಸುತ್ತಿದ್ದೇನೆ. ಧನ್ಯವಾದಗಳು.